ಚೀನಾದಲ್ಲಿ ವಿಚಿತ್ರ ಸಂಪ್ರದಾಯ, ಸತ್ತವರೊಂದಿಗೆ ಜೀವಂತ ಹೆಣ್ಣು ಮಕ್ಕಳ ಮದುವೆ. ಹೌದು ಗಾಯ್ಸ್, ನೀವೇನ್ ಕೇಳ್ತಿದ್ದೀರೋ ಇದು ನೂರಕ್ಕೆ ನೂರು ಸತ್ಯ. ಮದುವೆ ಅಂದ್ರೆ ಇಬ್ಬರು ಜೀವಂತ ವ್ಯಕ್ತಿಗಳ ಪವಿತ್ರ ಬಂಧನ. ಆದರೆ ಚೀನಾದಲ್ಲಿ ಮಾತ್ರ ವಿಚಿತ್ರ ಪದ್ಧತಿಯೊಂದು ಚಾಲ್ತಿಯಲ್ಲಿದೆ. ಇಲ್ಲಿ ಹೆಣ್ಣು ಮಕ್ಕಳು ಸತ್ತವರನ್ನೇ ಮದುವೆ ಆಗ್ತಾರೆ. ಇದನ್ನ ದೆವ್ವದ ಮದುವೆ ಅಂತ ಕರೀತಾರೆ. ಸುಮಾರು ಮೂರು ವರ್ಷಗಳ ಹಿಂದೆ ಶುರುವಾದ ಈ ಸಂಪ್ರದಾಯ ಈಗಲೂ ಚೀನಾದ ಕೆಲವು ಕಡೆಯಲ್ಲಿ ಮುಂದುವರೆದಿದೆ. ಇದರ ಬಗ್ಗೆ ಪೂರ್ತಿ ತಿಳಿಯಲು ಕಂಪ್ಲೀಟ್ ವಿಡಿಯೋವನ್ನು ಮಿಸ್ ಮಾಡದೆ ನೋಡಿ. ಹೌದು ಗಾಯ್ಸ್, ಸತ್ತ ಗಂಡಸರಿಗೆ ಹೆಂಡತಿಯನ್ನು ಹುಡುಕಿ ಮದುವೆ ಮಾಡೋದೇ ಇಲ್ಲಿನ ವಾಡಿಕೆ. ಮದುವೆಯಾಗದ ವ್ಯಕ್ತಿ ಸತ್ತರೆ ಆತನ ಆತ್ಮ ಒಂಟಿಯಾಗಬಾರದು ಎಂಬ ನಂಬಿಕೆಯಿಂದ ಈ ರೀತಿ ಮಾಡುತ್ತಾರೆ. ಜೀವಂತ ವ್ಯಕ್ತಿಗಳಿಗೆ ಮ್ಯಾಚ್ ಮೇಕರ್ ಇರುವ ಹಾಗೆ ಸತ್ತ ಮಗ ಅಥವಾ ಮಗಳಿಗೂ ಸೂಕ್ತ ಸಂಗಾತಿಯನ್ನು ಹುಡುಕಲು ಫೆಂಗ್ ಶೂಯಿ ತಜ್ಞರನ್ನು ನೇಮಿಸುತ್ತಾರೆ. ಆಮೇಲೆ ಸತ್ತ ದೇಹವನ್ನು ಸ್ಮಶಾನದಿಂದ ತಂದು ವಧು ಅಥವಾ ವರನಂತೆ ಅಲಂಕರಿಸಿ ವಿದ್ಯುಕ್ತವಾಗಿ ಮದುವೆ ಮಾಡ್ತಾರೆ. ಹೆಚ್ಚಾಗಿ ಗ್ರಾಮೀಣ ಭಾಗದಲ್ಲಿ ಈ ಪದ್ಧತಿಗಳು ಕಾಣಸಿಗುತ್ತದೆ. ವಿವಾಹಿತ ಹೆಂಗಸಿನ ಸಮಾಧಿಯನ್ನು ಅವಿವಾಹಿತ ಗಂಡಸಿನ ಸಮಾಧಿ ಪಕ್ಕದಲ್ಲಿ ಕಟ್ಟಿದ್ರೆ ಆ ಗಂಡಸು ಮುಂದಿನ ಜನ್ಮದಲ್ಲೂ ಒಂಟಿಯಾಗಿರಲ್ಲ ಅನ್ನೋದು ಕೆಲವರ ನಂಬಿಕೆ. ಈ ಮದುವೆಗಳಿಗೆ ಬಹಳಷ್ಟು ಖರ್ಚಾಗುತ್ತೆ ಅಂದ್ರೆ ನೀವು ನಂಬಲೇಬೇಕು. ಚೀನಾ ಸರ್ಕಾರ ಇದನ್ನು ಕಾನೂನು ಬಾಹಿರ ಅಂತ ಹೇಳಿದ್ರು ಕೆಲವು ಕಡೆಗಳಲ್ಲಿ ಇದು ಇನ್ನೂ ನಡೀತಿದೆ ಅನ್ನೋದು ಅಚ್ಚರಿಯ ವಿಷಯ. ಒಟ್ಟಿನಲ್ಲಿ ಹೇಳೋದಾದ್ರೆ ಚೀನಾದಲ್ಲಿ ದೆವ್ವದ ಮದುವೆ ಅನ್ನೋದು ಒಂದು ಮೂಢನಂಬಿಕೆ. ಸತ್ತ ವ್ಯಕ್ತಿಯು ಮರಣದ ನಂತರ ಒಂಟಿಯಾಗಬಾರದೆಂಬ ಕಾರಣಕ್ಕೆ ಜೀವಂತ ವ್ಯಕ್ತಿಯು ಶವವನ್ನು ಮದುವೆಯಾಗುವ ಈ ವಿಚಿತ್ರ ಪದ್ಧತಿಯ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಇದೇ ತರದ ಹೆಚ್ಚಿನ ವಿಡಿಯೋಸ್ಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.